ನನ್ನ ಹೆಸರು ರಮೇಶ್ ಅಂತ. ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ. ಗುರುಗಳು ವಿಡಿಯೋ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಬಂದಿದ್ದೆ. ಬರ್ತಾ ಬರ್ತಾ ನನಗೆ ಕಿಡ್ನಿ ಸ್ಟೋನು ಪ್ರಾಬ್ಲಮ್ಮು ಕಾಣಿಸ್ಕೊಳ್ತು. ಕಿಡ್ನಿ ಸ್ಟೋನು ನನಗೆ ಮುಂಚೆ ಹದಿನೆಂಟು ಪಾಯಿಂಟ್ ಏಯ್ಟ್ ಎಮ್ ಎಮ್ಮು ಕಾಣಿಸ್ಕೊಳ್ತು. ಅದಾದಮೇಲೆ ಗುರುಗಳ ವಿಡಿಯೋ ಒಂದೊಂದೇ ನಾನು ಎಲ್ಲ ವೀಡಿಯೋಗಳನ್ನ ಸರ್ಚ್ ಮಾಡಿದಾಗ ಕಾಡು ಬಸಳೆ ಸೊಪ್ಪು ಮತ್ತು ಈ ಥರದ ನಾನಾ ರೀತಿಯ ಒಂದು ವಿಧದ ಒಂದು ಮತ್ತು ಪಥ್ಯೆಯಲ್ಲಿ ಇದ್ದು ನಾನು ಒಂದು ನಾಲ್ಕರಿಂದ ಐದು ತಿಂಗಳು ಸತತವಾಗಿ ಪಥ್ಯ ಇದ್ದು ನಾನು ಗುರುಗಳು ಹೇಳಿರುವಂಥ ಒಂದು ಔಷಧಿಯನ್ನು ಉಪಯೋಗಿಸ್ಕೊಂಡು ಈಗ ಎಂಟು ಎಮ್ ಎಮ್ಮಿಗೆ ಬಂದಿದೆ. ಹಾಗಾಗಿ ನೋವೆಲ್ಲ ಕಡಿಮೆ ಆಗಿದೆ. ಇದರಿಂದ ತುಂಬ ಉಪ ಉಪಾಯ ಉಪಕಾರ ಆಗಿದೆ ಗುರುಗಳಿಂದ. ಹಾಗಾಗಿ ಮತ್ತೆ ಗುರುಗಳ ಸಲಹೆ ಪಡೆಯೋಕ್ಕೆ ಬಂದಿದ್ದೀನಿ. ಇದರಿಂದ ಬೇಗ ನನಗೆ ವಾಸಿಯಾಗಲಿ ಅಂತೇಳಿ ನೀವು ಇದನ್ನು ಉಪಯೋಗಿಸ್ಬೋದು. ಇದನ್ನು ಕಂಟಿನ್ಯೂ ನಾನು ಮಾಡ್ತೀನಿ ಮತ್ತು ಬೇರೆಯವರಿಗೂ ಸಲಹೆ ಮಾಡ್ತೀನಿ ಅಂತೇಳಿ ಗುರುಗಳ ಹತ್ರ ಕೇಳ್ಕೊಳಕ್ಕೆ ಬಂದಿದ್ದೀನಿ. Thank you.